ರಾಜಧಾನಿ Bengaluru ಇನಲ್ಲಿ ಕಳೆದೊಂದು ವಾರದಿಂದ ಚಳಿಯ ಅಬ್ಬರ ಹೆಚ್ಚಾಗ್ತಿದೆ. ಮೈ ನಡುಗಿಸುವ ಚಳಿ ಮಧ್ಯೆ ಬೆಳಿಗ್ಗೆ ಸಂಜೆ ವೇಳೆ ಇಬ್ಬನಿ ಕವಿದ ವಾತಾವರಣವಿದ್ದು ಸಿಟಿ ಮಂದಿ ಚಳಿಗೆ ತತ್ತರಿಸಿ ಹೋಗಿದ್ದಾರೆ.
ಚಳಿ ಅಂತಿಂತ ಚಳಿಯಲ್ಲ, ಮೈ ಕೊರೆಯೋ ಚಳಿ, ಮೈ ನಡುಗಿಸೋ ಚಳಿ. ಬೆಡ್ಶೀಟ್ ಹೊದ್ದು ಮಲಗಿದ್ರೂ ಚಳಿ, ಸ್ವೆಟರ್ ಹಾಕೊಂಡ್ರೂ ಚಳಿ. ಚಳಿ ಚಳಿ ತಾಳೆನು ಈ ಚಳಿಯ ಅಂತ ಜನ ಗಡಗಡ ನಡುಗ್ತಾ ಇದ್ದಾರೆ. ಅತ್ತ ಚಳಿ, ಇತ್ತ ಇಬ್ಬನಿ, ತಂಡಿಗೆ ರಾಜಧಾನಿ ಜನ ತಂಡ. ರಾಜಧಾನಿ Bengaluru ಲ್ಲಿ ಧನುರ್ಮಾಸದ ಚಳಿ ವಿಪರೀತವಾಗ್ತಾ ಇದೆ. ಮನೇಲಿದ್ರೆ ಚಳಿ, ಹೊರಗ್ ಬಂದ್ರೆ ಇಬ್ಬನಿ, ಇವುಗಳ ಮಧ್ಯೆ ಸಿಲುಕಿ IT city ಜನ ಥಂಡ ಹೊಡೆದಿದ್ದಾರೆ. ಕಳೆದೊಂದು ವಾರದಿಂದ ಚಳಿ ಜೊತೆ ಇಬ್ಬನಿಯೂ ಏರಿಕೆಯಾಗಿದೆ. ಉತ್ತರ ಭಾರತದಲ್ಲಿ ಶೀತಗಾಳಿ ಬೀಸ್ತಾ ಇದೆ. ಇದರ ಎಫೆಕ್ಟ್ Bengaluru ಇನ ತಾಪಮಾನಕ್ಕೂ ತಟ್ಟಿದೆ. ಹೀಗಾಗಿ ಜನವರಿ ತಿಂಗಳ ಸರಾಸರಿ ಕನಿಷ್ಠ ತಾಪಮಾನ ಹದಿನೈದು ಪಾಯಿಂಟ್ ಎಂಟು ಡಿಗ್ರಿ ಸೆಲ್ಸಿಯಸ್ ಇರಲಿದೆ ಅಂತ ಹವಾಮಾನ ಇಲಾಖೆ ಮುನ್ಸೂಚನೆ ಕೊಟ್ಟಿದೆ. ಸಿಟಿ ಜನ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸುವಂತೆ ವೈದ್ಯರು ಸಲಹೆ ನೀಡುತ್ತಿದ್ದಾರೆ. ಚಳಿ ಹೆಚ್ಚಾಗಿರುವಾಗ ದಪ್ಪನೆಯ ಹೊದಿಕೆ, ಸ್ವೆಟರ್ ಧರಿಸೋ ಜೊತೆಗೆ ನೆಗಡಿ, ಕೆಮ್ಮಿನಂತ ಲಕ್ಷಣ ಹೆಚ್ಚಾಗೋದ್ರಿಂದ ಬಿಸಿ ಬಿಸಿ ಆಹಾರ ಸೇವಿಸಲು ಸಲಹೆ ನೀಡುತ್ತಿದ್ದಾರೆ.
ಏನು ನಾವು ಚಳಿಗಾಲದಲ್ಲಿ ಹಲವಾರು ಮುಂಜಾಗ್ರತೆ ಕ್ರಮಗಳನ್ನ ವಹಿಸಬೇಕಾಗತ್ತೆ. ಒಂದು ಏನಂದರೆ ಯಾವಾಗಲೂ ಬೆಚ್ಚನೆ ಉಡುಪು ಧರಿಸ್ಬೇಕಾಗತ್ತೆ ಒಂದನೇದು. ಎರಡನೇದು, ನಾವು ಬಳಸುವಂಥ ಆಹಾರ ಪದಾರ್ಥಗಳೇನಿದೆ ಫ್ರಿಜ್ಜಲ್ಲಿಡೋದು ಅಥವಾ ಅತಿಯಾದ ತಂಪು ಪಾನೀಯಗಳನ್ನ ಚಳಿಗಾಲದ ಟೈಮಲ್ಲಿ ಸೇವನೆ ಮಾಡಬಾರ್ದು.
ಚಳಿಗಾಲವೇ ರೋಗಗಳಿಗೆ ಸಕಾಲ. ಇನ್ನು Bengaluru ಇನಲ್ಲಿ ಚಳಿ ಹೆಚ್ಚಾಗ್ತಾ ಇರುವುದು ರೋಗಗಳು ಬರಲು ಸಕಾಲ ಎನ್ನುವಂತಾಗಿದೆ. ಉಸಿರಾಟದ ಸಮಸ್ಯೆ, ಜ್ವರ, ನೆಗಡಿ, ಕೆಮ್ಮು ಕಂಡು ಬಂದ್ರೆ ನಿರ್ಲಕ್ಷ್ಯ ಬೇಡ. ಎಚ್ಎಂಪಿವಿ ವೈರಸ್ ಬೇರೆ. ಚಳಿಗಾಲ ಮುಗಿಯುವವರೆಗೂ ಬಿ ಅಲರ್ಟ್ ಅಂತ ಆರೋಗ್ಯ ಇಲಾಖೆ ಕಾರ್ಯದರ್ಶಿ ಹರ್ಷ ಗುಪ್ತಾ ಹೇಳಿದ್ದಾರೆ.
ಸ್ಕ್ರೀನಿಂಗ್ ಮಾಡ್ತಾ ಇರಬೇಕು, ಟೆಸ್ಟಿಂಗ್ ಮಾಡ್ತಾ ಇರಬೇಕು. ಸೊ ಅದೇ ಅಡ್ವೈಸರಿ ಪ್ರಕಾರ ಯಾವುದು ಸೀಸನ್ ಬರುತ್ತೆ, ಈ ಸೀಸನ್ದಲ್ಲಿ ಈ ಕೇಸಸ್ ಜಾಸ್ತಿ ಆಗ್ತವೆ. ಸೊ ಅದಕ್ಕೆ ಒಂದು ಜನರಲ್ ಅಡ್ವೈಸ್ ಇರುತ್ತೆ, ಇನ್ನೂ ಸ್ವಲ್ಪ ಪ್ರೊಆಕ್ಟಿವ್ ಆಗಿ. ಈಗ ಡೆಂಗು ಸೀಸನಲ್ಲಿ ಆ ಕಡೆ ಫೋಕಸ್ ಇರುತ್ತೆ, ಈ ಸಮಯ ಸೀಸನ್ದಲ್ಲಿ ಈ ಥರದ್ದು ಕೇಸಲ್ಲಿ ಜಾಸ್ತಿ.
ಅತ್ತ ಚಳಿ, ಇತ್ತ ಇಬ್ಬನಿ ಎರಡೂ ಸೇರಿ ಜನರಿಗೆ ದೊಡ್ಡ ತಲೆನೋವೇ ತಂದಿದೆ. ಜೊತೆಗೆ ಚೀನಾ ವೈರಸ್ ಕೂಡ ರಾಜಧಾನಿ ಜನರ ನಿದ್ದೆ ಕೆಡಿಸಿದೆ. ಯಾವುದಕ್ಕೂ ನಿಮ್ಮ ಹುಷಾರಲ್ಲಿ ನೀವಿರಿ. Shanthamurthy, T V nine, Bengaluru.